ನನ್ನ ಹೆಸರು ಲಕ್ಷ್ಮೀ ದೇವಮ್ಮ. ನಮ್ಮೂರು ಗೋಡುಗುಂಟೆ, ಗೋಡುಗುಂಟೆ ನಮ್ಮೂರು. ನಾವು ಮೂವತ್ತು ವರ್ಷದಿಂದ ಮೂವತ್ತ್ನಾಲ್ಕು ವರ್ಷದಿಂದ ಇಲ್ಲೇ ವಾಸವಾಗಿದ್ದೀವಿ. ವಾಸ ನಾವು ಗೋಡುಗುಂಟೆ ಬಸ್ ಸ್ಟ್ಯಾಂಡಲ್ಲಿ ಪಂಚಾಯತಿ ಮುಂದೆ ಹತ್ರ ಪೆಟ್ಟಿಗೆ ಇಟ್ಕೊಂಡಿದ್ದೀವಿ. ಅದರಲ್ಲೇ ಜೀವನ ಮಾಡ್ತಾಯಿದ್ದೀವಿ. ಆದರೆ ಪಂಚಾಯತಿ ಅವರು, ಚೇರ್ಮನ್ ಅವರು, ಅಲ್ಲಿ ಭರತ್ ಕುಮಾರ್ ಅವರು ಮತ್ತು ಎತ್ಕೊಂಡೋಗಿ ಎಲ್ಲೋ ಆ ಆ ಕಡೆ ಬಿಸಾಕಿದ್ರು. ಮತ್ತು ನಾವು ಕೋರ್ಟ್ಗೆ ಹೋಗಿ ಟೇ ಟೇ ತಂದಿದ್ವಿ. ತಂದಿದ್ದು ಮತ್ತೆ ಎತ್ಕೊಂಡು ಬಂದು ಅಲ್ಲಿ ಇಟ್ಟಿದ್ದೀವಿ. ಇಟ್ಟಿದ್ದರೆ ಮತ್ತೆ ಚೇರ್ಮನ್ ಅವರು ಏನು ಮತ್ತೆ ಎತ್ಕೊಂಡೋಗಿ ಚೇರ್ಮನ್ ಅವರು ಮಂಜು, ಜೆ ಸಿ ಬಿ ಮಂಜು ಅವರು, ಬಶೀರ್ ಅವರು ಎತ್ಕೊಂಡೋಗಿ ಮತ್ತೆ ಕೆರೆಯಲ್ಲಿ ಬಿಸಾಕಿದ್ದಾರೆ. ನಾನು ಹ್ಯಾಂಡಿಕ್ಯಾಟು, ನಮಗೆ ಜೀವನ ಅದರಲ್ಲೇ ಆಗ್ತಾಯಿತ್ತು. ನಾವು ಇವಾಗ ಜೀವನ ಮಾಡೋದು ಹೆಂಗೆ? ನೀವೇ ನ್ಯಾಯ ಮಾಡಿ ನಮಗೆ. ಮತ್ತು ನಮ್ಮ ನಮ್ಮ ಗಂಡನಿಗೆ ಏನನ್ನ ಹೆಚ್ಚು ತಕ್ಕವಾದರೆ ಅವರೇ ನಮಗೆ ಇದು. ಮತ್ತು ನಮ್ಮ ನಾವಿರೋದು ಒಂದೇ ಮನೆಯೇ, ನಮಗೂ ಯಾರೂ ಸಪೋರ್ಟ ಇಲ್ಲ ಇಲ್ಲಿ. ಅವರಿಂದ ನಮಗೇನನ್ನ ನಮ್ಮ ಯಜಮಾನ್ರಿಗೆ ಏನನ್ನ ಇದು ಬಂದರೆ.